ಬಾಯ್.
ನೀನೊಬ್ಬ ಬೋದಳ.
Cut, cut, cut. One more take, one more take. Hello guys, welcome to my channel YouTube.
Hello fam, Bombay.
YouTube welcome ಅಂತ.
Welcome fam, welcome to my channel.
Welcome fam.
Welcome to my channel.
My channel to YouTube.
Take two. Hello fam, welcome to my channel Ani Vlogs. Duker Bhat. ನಮ್ಮ ಒಂಜಿ take three.
Hello guys, Welcome to my channel YouTube.
Hello fam.
ಯಾವ ಇವೆಲ್ಲ?
ಸೊ ಗೈಸ್, ನಾವು ಇವರನ್ನು ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹುಚ್ಚು ಹುಚ್ಚು ಇಳಿಬೋದು ಇವತ್ತು ಆನ್ ಆಗದಿದ್ರೆ ಲ್ಯಾಪ್ಟಾಪ್. ತಲೆ ಹೋದ್ರೆ ಸುಖ ಇಲ್ಲದಾಗೆ ಆಗ್ಬೋದು.
ಯಾಕೆ ನೀನು ವರ್ಕ್ ಫ್ರಮ್ ಹೋಮ್ ತಗೊಂಡಿದ್ಯಾ?
ಇಲ್ಲ, ಇವತ್ತು ಲೀವ್ ಅಪ್ಲೈ ಮಾಡಲಿಲ್ಲ, ಇನ್ಫಾರ್ಮ್ ಮಾಡಲಿಲ್ಲ, ಎಂತ ಮಾಡಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ಡಿಪ್ರೆಷನ್ ಬಟ್
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಡಿಸ್ಪ್ಲೇ. 140ರಲ್ಲಿ ಹೋಗ್ತಿರೋ ಕಾರ್ ಮಾತ್ರ.
60ಕ್ಕೆ.
ನಾವು ರೂಲ್ಸ್ ಅನ್ನು ಫಾಲೋ ಮಾಡ್ತೇವೆ ಗೈಸ್. ನಾವು
ಗಾಯ್ಸ್ ಗಾಯ್ಸ್.
ರೋಡ್ ಕಾಲಿರುವಾಗ ಮಾತ್ರ ಹೋಗುದು ಗೈಸ್. ನೀವಿನ್ನು ನಮ್ಮ ಹಾಗೆ ಹೋಗ್ಬೇಡಿ guys. I study English medium.
English ನಹೀ ಆತಾ.
I am professional in English, Hindi, Marathi, Konkani, Urdu, all.
ಏ.
But I don't speak. I am nervous.
ಇವನು ಎಂತ ಅಲ್ಲಿ ಸ್ಕೂಲ್ ಬಸ್ ಇತ್ತಲ್ಲ, ರಿತ್ವಿಕ್ ಅಲ್ಲಿ ತಗೊಂಡೋಗಿ ಹಾಗೆ ಹೇಳಿ, ನೀವೆಲ್ಲ ವಿಡಿಯೋದಲ್ಲಿ ಬರ್ತೀರಾ.
ಅವರು ನೋಡ್ಲೇ ಇಲ್ಲ.
ಅದು ಇದು ಪುನಃ.
Congratulation brother.
School bus ಹತ್ರ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ. ಆ ಮಕ್ಕಳು ಆ ಮಕ್ಕಳು
ಗೆನ್ಪಿದ್ದಾರೆ ಅವರು, ಅದಲ್ಲೇ ಬರ್ಲಿಲ್ಲ.
ಇಣ್ಕಿದ್ದಾರೆ, ಬಟ್ ಹಿಡ್ಕೊಂಡು ಸರಿ ಆಗ್ಲಿಲ್ಲ.
ಇಣ್ಕಿದ್ದಾರೆ. ಅವರಿಗೆಲ್ಲ ಅವರಿಗೆಲ್ಲ ನಾಚಿಕೆ ಆದದ್ದು ಮಾರೆ.
ಅವ್ರಿಗೆ ಇವನ ನೋಡು ಗೆದ್ರಿಕೆ ಆಯ್ತಂತೆ. ಹಲೋ ಗೈಸ್, ಇಲ್ಲಿ ಬಗಲ್ ತಲೆ ಅಂತೆ.
What nonsense.
ಬಗಲ್.
ನೀನ್ ಮಾತಾಡುತ್ತ ಹಿಡಿದು ಬೇಗ ನಾನು ಸಾಂಗ್ ಪ್ಲೇ ಮಾಡ್ತೇನೆ.
ಬ್ಲಾಕ್ ಬ್ಲಾಕ್ ಬಗಲ್ ಬಗಲ್.
ನೋ.
ಎಂತ ಬಗಲ್ ತಿಂತಿ ಹೇಳ್ತೀಯಲ್ಲ?
ಹೇಳ್ರು.
ಸಾಂಗ್ ಹಿಡಿದ್ರೆ ಕಂಟೆಂಟ್ ಬೇಡ ಸಾವು.
35.
ನಿಮಗೆ
ವುಮೆನ್.
Women.
Tyre ನೋಡಿ ಗೈಸ್, ಅದು ನಮ್ಮ ಮೇಲೆ ಹೋದ್ರೆ ಎಂತ ಸಹ ಇಲ್ಲ ಗೈಸ್. ನಾವು ಹೇಗೆ ಆಗ್ಬೋದು ಒಂದು ಕಮೆಂಟ್ ಮಾಡಿ.
ಬಟ್ಟ ಸ್ಟ್ರೈಟ್ ಆತ ನಮ್ಮ.
ಹಾ, ಸ್ಟ್ರೈಟ್.
ಪ್ಲಾಟ್ಫಾರ್ಮ್ ಕ್ರಮಾಂಕ 2 पर खड़ी है. ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ 126
Happy happy journey boy.
Copyright.
Mangaluru central railway ಸ್ಟೇಷನ್ಗೆ ಬಂದಿದ್ದೇವೆ. ಲಿಫ್ಟಿಗಿಂತ ಮೊದಲು ನಾವೇ ಬಂದೆವು. ಲಿಫ್ಟಲ್ಲಿ ಬರ್ತಾ ಇದ್ದಾರೆ. ಪ್ಲಾಟ್ಫಾರ್ಮ್ 2ರಲ್ಲಿ. 59 50 ನಾರ್ಮಲ್ ಬಸ್ ಇರ್ತು. ಹಾಂ.
ನಂಬರ್?
50, 51, 53, 54. ಒಂದು ರೆಡ್, ಒಂದು ರೆಡ್.
ಮಿತ್ತದವ.
54.
ನೋಡಿ ಗೈಸ್, 50,000 ಸಂಬಳ ಇರುವವರು ಸ್ಲೀಪರ್ ಅಲ್ಲಿ.
53, 54.
50,000 ಸಂಬಳ ಅಂತೆ, ಸಿಂಬಳ ಅಲ್ಲ. ಹೋಗುದು ಸ್ಲೀಪರ್ ಅಲ್ಲಿ.
ಸಿಗ್ಲಿಲ್ಲ ಮಾರ್ರೆ, ನಾವಿಲ್ಲಾಂದ್ರೆ ಬರ್ಬೇಕಾದ್ರೆ ಎಸಿ.
ಅದು ಸಹ ಹೇಳುದು, 500 ರೂಪಾಯಿಗೆ ಆದ್ರೆ ಕಮ್ಮಿಗೆ ಆಗ್ತದೆ.
Emotional damage.
ಬಲ ಅನಿಸ್ ಬಲ ಸೈಡ್ ಬಟ್ಟೆ ಅಲ್ಲಿ ಕುಂಟಲ್.
ಬಲ ಪೋಯ್ ಕಾರಲ್ಲಿ.
11.
ಬಾಯ್ ಬಾಯ್.
ಬಾಯ್ ಚಿಕ್ಕ.
ಬಾಯ್ ಬಾಯ್.
ಬಾಯ್.
ಅಲ್ಲ ಬೈ.
Let's go.
ಮುಗಿಲು.
ಇಲ್ಲಿಗೆ ನಮ್ಮ ಇಷ್ಟು ದಿವಸದ ಬ್ಲಾಗಿಗೆ ಟಾಟಾ ಹೇಳ್ತಾ ಇದ್ದೇವೆ. ಬಾಯ್ ಬಾಯ್ ಬಾಯ್. ಇವರೊಳ್ಳೆ ಬಯ್ಯನವರಾಗಿ ಬೊಬ್ಬಿಡಿದಿದ್ದಾರೆ ಮಂಗಳೂರಲ್ಲಿ.
ಜಾಸ್ತಿ.
1 hour later.
Tata. Wow, yay! ಎಷ್ಟೇ ಮಳೆ ಬಂದು ಎಷ್ಟೇ ರೋಡ್ ರಿಪೇರಿ ಮಾಡಿದ್ರು ಈ ಗುಂಡಿ ಮಾತ್ರ ಪ್ರತಿ ವರ್ಷದ ಮಳೆಗೆ ಹೊಟ್ಟೆ. ಹಾಂ, ಯಬ್ಬು, ಇದೆಂತ ಬಾವಿಯ? ಮರಣ ಬಾವಿ.
ಸರಿ ಬಿಡು.
ನೀನೊಬ್ಬ ಬೋದಳ.
ಬೋದಳ.
ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thanks ಅಂತ ಹೇಳ್ತಾ ಈ ನಿಮ್ಮ DB signing off from Duker Bhat channel.